ಸಾಹೇಬರಿಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅತ್ಯಂತ ಅಗತ್ಯವಾಗಿರುವಂತಹ ಒಂದು ಮೇಲ್ಸೇತುವೆಯನ್ನ ಇಲ್ಲಿ ನಿರ್ಮಾಣ ಮಾಡಿರೋದಕ್ಕಾಗಿ. ನಾ ಬರ್ಬೇಕಾದ್ರ ಎಲ್ಲರೂ ಸಾಕಷ್ಟು ಅಭಿವೃದ್ಧಿ ವಿಷಯ ಹೇಳ್ಯಾರ. ನಾನು ಬಹಳ ಸೂಕ್ಷ್ಮವಾಗಿ ಹೇಳುವುದೇನಂತಂದ್ರ, ಬರ್ಬೇಕಾದ್ರ ಕಾರ್ನೊಳಗೆ ಹೊರಟಿದ್ವಿ, ನನ್ನ ಜೊತೆ ನಾಲ್ಕು ಮಂದಿ ಸ್ನೇಹಿತರು ಇದ್ರಿ ಆರ್ ಎಸ್ ಪಾಟೀಲ್ರ. ಅದ್ರ ಮುಂದ ಈ ಹಳ್ಳಿ ಗಾಡಿಗಳ ಮೇಲೆ ಬಹಳ ಮಾರ್ಮಿಕವಾಗಿರಂತ ಅಂಶ ಬರ್ದಿರ್ತಾರೆ. ಏನ್ ಬರ್ದಿದ್ರು ಹೇಳ್ರಿ? ಶತ್ರುಗಳ ಹಿತಶತ್ರುಗಳ ಆಶೀರ್ವಾದ ಅಂತ ಬರ್ದಿದ್ರು. ಒಬ್ರಂದ್ರು, ಸಾಹೇಬ್ರ ಕಾರ್ಯಕ್ರಮಕ್ಕೆ ಹೊಂಟೇವಿ, ಈ ಮೇಲ್ಸೇತುವೆಗೆ ಜಿಗಜಿಣಗಿ ಸಾಹೇಬ್ರಿಗೂ ಹಿತಶತ್ರುಗಳ ಆಶೀರ್ವಾದ ಇದ್ದಲ್ಲಿ ಇಟ್ಟೆಲ್ಲ ಆಗ್ಯದ ನೋಡ್ರಿ ಅಂದ್ರು. ನಾ ಹೇಳ್ದೆ, ಇಲ್ಲ ಇಲ್ಲ ಇಲ್ಲ, ಬಹಳ ತಪ್ಪು ತಿಳ್ಕೊಂಡ್ರಿ ನೀವು, ಇದು ಹಿತಶತ್ರುಗಳ ಆಶೀರ್ವಾದ ಆಗಿಲ್ಲ, ಜಿಗಜಿಣಗಿ ಅಜಾತ ಶತ್ರು ಅನ್ನೋ ಕಾರಣಕ್ಕಾಗಿ ಜಿಗಜಿಣಗಿ ಅವರು ಹೋಗಿ ಕೇಂದ್ರದ ನಮ್ಮ ನಾಯಕರಾಗಿರುವಂತ ನರೇಂದ್ರ ಮೋದಿ ಅವರು ನಿತಿನ್ ಗಡ್ಕರಿ ಅವರಿಗೆ, ನಮ್ಮ ರೈಲ್ವೆ ಮಂತ್ರಿಗಳ ಆಗಾಗ ಬಾ ಮಂದಿ ಚೇಂಜ್ ಆಗ್ಯಾರ, ಆ ರೈಲ್ವೆ ಮಂತ್ರಿಗಳಿಗೆ ಕಾಟ ಕೊಟ್ಟಿರ್ತಾಗ್ಯದ. ಇದು ಯಾವುದರಿಂದ ಸಾಧ್ಯ ಆಗ್ಯದ ಅಂದ್ರೆ ಜಿಗಜಿಣಗಿ ಅವರು ಅಜಾತ ಶತ್ರು, ಆ ಅಜಾತ ಶತ್ರುವಿನ ಕಾಟಕ್ಕಾದಂತ ಒಂದು ಬ್ರಿಡ್ಜ್ ಅನ್ನುವಂತ ಮಾತನ್ನ ಬಹಳ ಅಭಿಮಾನದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಎಷ್ಟಿದ್ದು ರೀ ಈ ಜಿಲ್ಲಾದಾಗ ಬ್ರಿಡ್ಜ್, ಓವರ್ ಬ್ರಿಡ್ಜ್? ನನಗ್ ಗೊತ್ತಿದ್ದಂಗ ಸಣ್ಣವಿದ್ದಾಗ ಗೋಲ್ ಗುಮ್ಮಟ ಮುಂದಿದ್ದೆ ಒಂದೇ ಒಂದು ಬ್ರಿಡ್ಜ್ ನೋಡ್ರಿ. ಈಗ ಏಸ್ ಬ್ರಿಡ್ಜ್ ಮಾಡಿರಿ ಅಂತ ಮೊನ್ನೆ ಕೇಳಿದೆ, ಇವ್ರು ಪ್ರೆಸ್ ಮೀಟ್ ಮಾಡಿದ್ರು ಜಿಗಜಿಣಗಿ ಸಾಹೇಬ್ರು. ಸರ್ ಏಸ್ ಆದವ್ರಿ ಅಂದ್ರು, ಜರ ತಡಿಯೋ ಲಿಸ್ಟ್ ಮಾಡಿಸ್ತೀನಿ ಅಂದ್ರು. ಈಗ ಜರ ತಡಿಯೋ ಲಿಸ್ಟ್ ಮಾಡ್ತೀನಿ ಅಂತ ಅವ್ರು ಹೇಳ್ಯಾರ. ಮಗ್ಗಲ್ ಕೂತ್ ವಿಜಯಗೌಡ್ರು ಸಣ್ಣಗೆ ತಡ್ರಿ, ಇಲ್ಲೊಂದ್ ಆಗ್ಬೇಕಾಗ್ಯದ ಅಲ್ಲೊಂದ್ ಆಗ್ಬೇಕಾಗ್ಯದ ಅಂದ್ರು. ನಾ ಕೇಳ್ದೆ, ಗೌಡ್ರ ಏನೂ ಇರ್ಲಿಲ್ಲ ಈ ಜಿಲ್ಲಾದಾಗ, ಈಟರ ಮಾಡ್ಯಾರ ಇನ್ನ ಬೇಕಾ ಅಂದೆ. ಅದಕ್ಕೆ ವಿಜಯಗೌಡ್ರು ಬಾ ಚಂದ ಹೇಳಿದ್ರು, ಹನ್ನೊಂದ್ ಮಾಡ್ಯಾರ್ರಿ ಇನ್ನೊಂದ್ ಮಾಡ್ಲಿ ಅಂತ. ಹನ್ನೊಂದ್ ಮಾಡಿದ್ರ ಮೇಲೆ ಅಪೇಕ್ಷೆ ಬರ್ತದ, ಒಂದು ಮಾಡ್ಲಾರ್ದವ್ರ ಮೇಲೆ ಯಾವ ಅಪೇಕ್ಷೆಗಳಿರೋದಿಲ್ಲ. ಜಿಗಜಿಣಗಿ ಅವ್ರು ಮಾಡ್ತಾರಂತೇಳಿ ಜನ ಅಪೇಕ್ಷೆ ಬಂದಾರ ಅಂತ ಹೇಳಿದ್ರು. ಜಿಗಜಿಣಗಿ ಸಾಹೇಬ್ರ ನಿಮ್ ಕರ್ತೃತ್ವ ಶಕ್ತಿಗೆ ಹಿಡಿದ ಕನ್ನಡಿ ಅಂತ ಭಾವಿಸ್ತೇನೆ. ನೋಡ್ರಿ, ಕೇಂದ್ರದೊಳಗ ಒಂದು ಬಹಳ ದೊಡ್ಡ ನೇತೃತ್ವ. ನಾವೆಲ್ಲ ಕಡೆ ಈಗ ಏನ್ ಮಾಡತ್ತೇವಿ, ನರೇಂದ್ರ ಮೋದಿ ಸರ್ಕಾರದ ಹನ್ನೊಂದು ವರ್ಷದ ಸಾಧನೆಗಳನ್ನ ಜನರಿಗೆ ತಿಳಿಸ್ಬೇಕು ಅಂತ ಹೊಂಟೇವಿ. ಜಿಗಜಿಣಗಿ ಸಾಹೇಬ್ರ ಬಹಳ ಶಾಣ್ಯರದಿರಿ, ಈ ಹನ್ನೊಂದು ವರ್ಷದ ಸಾಧನೆಯನ್ನ ನೀವು ಬಹಳ ಚಂದಾಗೆ ಶೋಕೇಸ್ ಮಾಡೋದಂತೇವಿ. ಏನ್ ಸಾಧನೆ ಅಂತ ಹೇಳಿದ್ರ ಈ ಜಿಲ್ಲಾದಾಗ ಏನೂ ಆಗಿರ್ಲಿಲ್ಲ, ಇವತ್ತು ಬಹಳ ದೊಡ್ಡದು ಇದೊಂದು ಬ್ರಿಡ್ಜ್ ಅನ್ನ ತೋರಿಸುವ ಮೂಲಕ ಎಷ್ಟು ಕೋಟಿ ಸರ್? ಅರವತ್ತ ಎಪ್ಪತ್ತೊಂದು ಕೋಟಿದು ಒಂದೇ ಒಂದು ಬ್ರಿಡ್ಜ್ ಮಾಡುವ ಮೂಲಕ. ನನ್ನ ನೆನಪದ ನಡಬರ್ಕ ನಮ್ಮವರೇ ನಿಂದಿಸ್ತಿದ್ರು ಜಿಗಜಿಣಗಿ ಸಾಹೇಬ್ರಿಗೆ. ಅವ್ರು ಹೇಳಿದ್ರಲ್ಲ ಹಿತಶತ್ರುಗಳ ಆಶೀರ್ವಾದ. ಅವ್ರು ಏನತ್ತಿದ್ರು ಅಂದ್ರ, ನನ್ನಿಂದ ಜಿಗಜಿಣಗಿ ಆರೀಶ್ ಬರ್ತಾನ ಅಂತಿದ್ರು. ನನ್ನಿಂದ ಜಿಗಜಿಣಗಿ ಆರೀಶ್ ಬರ್ತಾನ, ಎಲ್ ತಿರ್ಗಾಡ್ಯಾರ ಅವರು, ಎಲ್ ತಿರ್ಗಾಡ್ಯಾರ ಅವರು ಅಂತ ಕೇಳುವ ಮುಂದಾಗ ಜಿಗಜಿಣಗಿ ಸಾಹೇಬ್ರು ಒಂದು ಲಕ್ಷ ಕೋಟಿಗೆ ಮಿಗಿಲಾಗಿರುವಂತ ಅನುದಾನವನ್ನ ತರುವ ಮೂಲಕ ನರೇಂದ್ರ ಮೋದಿ ಅವರ ಕಂಡ ಕನಸನ್ನ ಈ ಜಿಲ್ಲೆ ಒಳಗೆ ನನಸು ಮಾಡುವಂತ ಕೆಲಸ ಮಾಡಕತ್ತಾರ. ನಾನು ಸನ್ಮಾನ್ಯ ಜಿಗಜಿಣಗಿ ಅವರ ಮೂಲಕ ಮೊದಲು ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ರೀತಿ ಒಂದು ಸದೃಢವಾಗಿರುವಂತ ನೇತೃತ್ವ ಕೇಂದ್ರದಲ್ಲಿರ್ಬೇಕಾದ, ಒಂದು ಇಡೀ ಜಗತ್ತೇ ಮೆಚ್ಚುವಂತ ಸರ್ಕಾರ ಕೇಂದ್ರದಲ್ಲಿರ್ಬೇಕಾದ್ರ ಅದನ್ನು ಸಾಕಾರಗೊಳಿಸುವಂತ ಈ ಈ ನೆಲದ ಹೆಮ್ಮೆಯ ಪುತ್ರ Ramesh Jigajinagi ಅದರಂತ ಇದೆಲ್ಲ ಸಾಧ್ಯ ಆಗ್ಲಾಗತ್ತದ. ಮೊನ್ನೆ ಅವರು ಸನ್ಮಾನ್ಯ ಹೆಮ್ಮೆಯ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡ್ಲಕ್ ಹೋಗಿದ್ರು ಒಂದ್ ತಿಂಗಳ ಒಪ್ಪತ್ತಾಯ್ತನ್ರಿ ಸರ್ ನೀವು ಜಿಗಜಿಣಗಿ ಸಾಹೇಬ್ರು. ನಾವ್ ಒಟ್ಟ ಮಾತಾಡಿರ್ಲಿಲ್ಲ. ಅವ್ರು ಮಾತಾಡೋದಂದ್ರೆ ಬೈಸೋಬೇಕು ಅವ್ರ ಕಡೆಯಿಂದ, ಬೈತಾರ ಅಂದ್ರೆ ಬಹಳ ಪ್ರೀತಿ ಅದಂತ ಅರ್ಥ. ಸಾಹೇಬ್ರಿಗೆ ಫೋನ್ ಹಚ್ಚಿದೆ, ಹಚ್ಚಿರ್ಲಿಲ್ಲ. ಕೊನೆಗೆ ಅವ್ರದ್ದು ಒಂದು ಪೇಪರ್ನಾಗ ಫೋಟೋ ಬತ್ ನೋಡ್ರಿ, ನರೇಂದ್ರ ಮೋದಿ ಅವ್ರ ಜೊತೆಗೆ ನಿಂತಿರೋ ಫೋಟೋ. ನಾ ಫೋಟೋ ಜರ ಹಿಂಗ ಜೂಮ್ ಮಾಡಿ ನೋಡ್ದೆ, ಅದ್ರೊಳಗೆ ನೋಡಿದ ತಕ್ಷಣ ಜಿಗಜಿಣಗಿ ಅವ್ರ ಫೋನ್ ಹಚ್ಚೇಬೇಕು, ಬಿಡಬಾರ್ದು ಅಂತ ಅನಿಸ್ತಾರೆ. ನಾ ಫೋನ್ ಹಚ್ಚಿದೆ, ಸಾಹೇಬ್ರ ಆ ಫೋಟೋ ನೋಡದೆ ಚಂದ ಬಂದದ ಇಲ್ಲ ಅಂದ್ರು. ಚಂದ ಬಿಟ್ಟು ಬಿಡ್ರಿ, ನೀವ್ಯಾಕೆ ಎಮೋಷನಲ್ ಆಗಿದ್ರಿ ಅಂದನ. ಸಾಹೇಬ್ರ ನೀವ್ಯಾಕೆ ಎಮೋಷನಲ್ ಆಗಿದ್ರಿ ಅಂದ್ರು. ಏ ನಾ ಎಲ್ಲ ಎಮೋಷನಲ್ ಆಗಿನಂದ್ರು. ಜರ ಫೋಟೋ ಜೂಮ್ ಮಾಡಿ ನೋಡ್ರಿ ಅಂದ್ರು. ಏ ಹೌದಲ್ಲಿ ಅಂದ್ರು ನನಗೆ. ಯಾಕೆ ಸಾಹೇಬ್ರ ಅಂದೆ. ಹೋದ ಕೂಡಲೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಜಿಗಜಿಣಗಿ ಸಾಹೇಬ್ರಿಗೆ ನಿನಗ ಆ ದೈವಿ ಶಕ್ತಿ ಸಾತದು ಅನ್ನುವಂತ ಮಾತನ್ನು ಹೇಳಿದ್ರಪ್ಪ, ನಾ ಎಮೋಷನಲ್ ಆಗ್ಬಿಟ್ಟೆ ಅಂತ ಹೇಳಿ. ಅಭಿವೃದ್ಧಿ ಕಾರ್ಯಗಳು, ಅನುದಾನಗಳು ಎಂ ಪಿ ಆದ ತಕ್ಷಣ ಬರುವುದಿಲ್ಲ. ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ಅನುದಾನ ಬರಬೇಕು, ಸಾಕಾರಗೊಳ್ಳಬೇಕು ಅಂತ ಹೇಳಿದ್ರ ಅವರ ಹಿರಿತನ, ಅವರ ಅನುಭವ, ಅವರು ಸುದೀರ್ಘವಾಗಿ ನಡೆಸಿರುವಂತಹ ಜೀವನ ಹೆಂಗದ ಅನ್ನುವಂಥದ್ದು ನರೇಂದ್ರ ಮೋದಿ ಅವ್ರಿಗೆ ಗೊತ್ತದ. ನಿನಗ ಆ ದೈವಿ ಶಕ್ತಿ ಸಾತದಂತ ಮೋದಿಯವರ ಮನಸ್ಸಿನಾಗ ಬಂದ ಮೇಲೆ ಈ ಕ್ಷೇತ್ರ ಯಾಕೆ ಉದ್ಧಾರ ಆಗೋದಿಲ್ಲ ಹೇಳ್ರಿ, ಯಾಕೆ ಲಕ್ಷ ಕೋಟಿ ಬರೋದಿಲ್ಲ ಹೇಳ್ರಿ. ಇವತ್ತೇನ್ರ ಲಕ್ಷ ಕೋಟಿ ಬರ್ಬೇಕಂತ ಹೇಳಿದ್ರ ನರೇಂದ್ರ ಮೋದಿಯವರ ದೂರದೃಷ್ಟಿ ಈ ದೇಶವನ್ನ ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗ್ಬೇಕು ಅನ್ನುವಂಥದ್ದು ಮಾತ್ರ ಅಲ್ಲ, ಈ ಕ್ಷೇತ್ರ ಕೊಟ್ರ ನಾ ಕೊಟ್ಟ ರೊಕ್ಕ ಖರ್ಚಾಗ್ತದ ಅನ್ನುವಂಥದ್ದು. ಈ ರಾಜ್ಯದೊಳಗ ನೀವೆಲ್ಲರೂ ನೋಡಕತ್ತೀರಿ, ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬೇಕು ಅಂತೇಳಿ ಹಾಹಾಕಾರ ಎದ್ದಿರುವಂತ ಸಂದರ್ಭದೊಳಗ ಇದಕ್ಕೊಂದು ಅರವತ್ತು ಕೋಟಿ ಅಂದ್ರು ಅವ್ರು ಇನ್ನೊಂದು ಪಟ್ಟಿ ಹೇಳ್ತಾರೆ. ಈಗ ಬಹಳ ಸಂತೋಷ ಆಗಿದ್ದೇನಂತ ಹೇಳಿದ್ರ, ನಾವು ಬಿಹಾರದೊಳಗ ರೈಲ್ವೆ ಮೇಲೆ ಕೂತ್ ಹೋಗೋದು ನೋಡ್ತಿದ್ದೇವೆ. ನನಗೆ ಇವತ್ತು ಸಂತೋಷ ಆಗಿದ್ದೇನಂದ್ರ, ಕೆಳಗೆ ಎರಡ್ ಮೂರು ರೈಲ್ವೆ ಹೋದು ನಾವು ಕೂತ ಟೈಮ್ದೊಳಗೆ ನಾವೆಲ್ಲ ಮೇಲೆ ಬ್ರಿಡ್ಜ್ ಕುಂದ್ರಂಗ್ ಮಾಡಿ ಪೆಂಡಾಲ್ ಹೊಡೆದು ಇದನ್ನ ಲೋಕಾರ್ಪಣೆ ಮಾಡೋ ಕೆಲಸ ಮಾಡ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದ್ರ ಪುಣ್ಯ ಜಿಗಜಿಣಗಿ ಸಾಹೇಬ್ರ ನಿಮ್ಗೆ ತಡ್ತದ. ನಮ್ಮೆಲ್ಲರ ಅಪೇಕ್ಷೆ ಅದ, ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗ್ಬೇಕು ರಾಜಕಾರಣದೊಳಗೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸಂಪುಟದೊಳಗೆ ನಿಮಗ್ ನೋಡಂಗ ಆಗ್ಬೇಕು ಅನ್ನೋಂತ ಅಪೇಕ್ಷೆನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಸನ್ಮಾನ್ಯ ಜಿಗಜಿಣಗಿ ಅವರು ಆ ಒಂದು ಸದೃಢವಾಗಿರುವಂತಹ ನೇತೃತ್ವದೊಂದಿಗೆ ಈ ಜಿಲ್ಲೆಗೆ ಇನ್ನೂ ಒಳಿತಾಗ್ಲಿ ಅನ್ನುವಂತ ಹಾರೈಕೆ ಏನ್ ಮಾಡ್ತಾ, ಊರು ಉಪಕಾರ ಅರಿಯೋದು ಹೆಣ ಸಿಂಗಾರ ಅರಿಯೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನೋಡ್ರಿ, ಇವತ್ತ ಈ ಸುತ್ತಮುತ್ತಲ ಹಳ್ಳಿಯವರು ಈ ಮಾಡಿದ ಕಾರ್ಯ ಯೋಗ್ಯ ಅದ ಹೇಳಿ ಗುರುಗಳ. ಇವತ್ತು ಈ ದೊಡ್ಡ ಸಂಖ್ಯೆಯೊಳಗ ಬಿಸಿಲ, ಮಳಿ, ನೆರಳ ಏನೂ ಅನ್ಲಾರ್ದ ನೀವು ಕುತ್ಕೊಂಡ್ರೆ ಸಾಕ್ಷಿ ಅನ್ನುವಂತ ಮಾತನ್ನ ಹೇಳ್ತಾ, ಜಿಗಜಿಣಗಿ ಅವರ ಆ ಬಾಗೆ ಬಡಿಯೇ ಹಮ್ ಆಪ್ಕೆ ಸಾಥ ಎನ್ನುವಂತ ಸಂದೇಶವನ್ನ ಈ ಭಾಗದ ಜನ ಕೊಟ್ರ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನನ್ ಖುಷಿ ಆಗಿದ್ದೇನಂದ್ರ, ಈ ನಮ್ ಟ್ರಾನ್ಸ್ಪೋರ್ಟರ್ ಅಸೋಸಿಯೇಷನ್ ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ರ. ಎಲ್ಲಾ ವ್ಯಾಪಾರಸ್ಥರು ಎಲ್ಲಿಯೂ ಹೋಗಲ್ಲ, ಎಲ್ಲಾ ವ್ಯಾಪಾರಸ್ಥರು ತಂಡೋಪತಂಡವಾಗಿ ಬಂದು ಇವತ್ತು ಭಾಗವಹಿಸ್ಯಾರ. ಈ ಭಾಗದ ಜನ ಭಾಗವಹಿಸ್ಯಾರ. ಇದಕ್ಕಿಂತ ಬೇರೆ ರಿವಾರ್ಡ್ ಆದಂತ ಭಾವಿಸುದಿಲ್ಲ. ಈ ಜನಪ್ರೀತಿ, ಜನಮನ್ನಣೆ ನಿಮ್ಮನ್ನ ಇನ್ನೂ ಸುದೀರ್ಘಾಯುಷ್ಯಾಗಿ ಮಾಡ್ಲಿ, ಈ ನೆಲಕ್ಕೆ ಇನ್ನೂ ಹೆಚ್ಚಿನ ಸೇವೆ ನಿಮ್ಮ ಮೂಲಕ ಆಗುವಾಗ ಆಗ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.